ನಮಸ್ಕಾರ ರೈತ ಬಾಂಧವರೇ. ಆರೋಗ್ಯಕರ ಮತ್ತು ಸಮೃದ್ಧವಾದ ಅಡಿಕೆ ಫಸಲನ್ನು ಪಡೆಯುವುದು ನಮ್ಮೆಲ್ಲರ ಆಸೆ. ಆದರೆ ನಿಮ್ಮ ಮಣ್ಣಿನಲ್ಲಿರುವ ಕ್ಷಾರೀಯ ಗುಣವು ನಿಮ್ಮ ಬೆಳವಣಿಗೆಗೆ ಅಡ್ಡಿಯುಂಟು ಮಾಡುತ್ತಿದೆಯೇ? ಎಲೆಗಳು ಹಳದಿಯಾಗುತ್ತಿವೆಯೇ? ಇದಕ್ಕೆ ಪ್ರಮುಖ ಕಾರಣ ಕ್ಷಾರೀಯ ಮಣ್ಣಾಗಿರಬಹುದು. ಕ್ಷಾರೀಯ ಮಣ್ಣಿನಲ್ಲಿ ಫಾಸ್ಫರಸ್ ಸಸ್ಯಗಳಿಗೆ ಸರಿಯಾಗಿ ದೊರೆಯುವುದಿಲ್ಲ. ಅಲ್ಲದೆ ಕಬ್ಬಿಣ, ಜಿಂಕ್, ಮ್ಯಾಂಗನೀಸ್ ಮತ್ತು ಬೋರಾನ್ನಂತಹ ಲಘು ಪೋಷಕಾಂಶಗಳು ಸಸ್ಯಗಳಿಗೆ ಹೀರಿಕೊಳ್ಳಲು ಕಷ್ಟವಾಗುತ್ತದೆ. ಈ ಪೋಷಕಾಂಶಗಳು ಸಸ್ಯದ ಬೆಳವಣಿಗೆ ಮತ್ತು ಕಾಯಿಗಳ ರಚನೆಗೆ ಬಹಳ ಮುಖ್ಯ. ಕಬ್ಬಿಣದ ಕೊರತೆಯಿಂದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಕ್ಷಾರೀಯ ಮಣ್ಣು ಗಟ್ಟಿಯಾಗಿರುವುದರಿಂದ ನೀರು ಸರಿಯಾಗಿ ಇಂಗುವುದಿಲ್ಲ. ಇದರಿಂದ ಬೇರುಗಳಿಗೆ ಆಮ್ಲಜನಕದ ಕೊರತೆಯುಂಟಾಗಿ ಅವು ಸಾಯಲು ಪ್ರಾರಂಭಿಸುತ್ತವೆ. ನೀರು ನಿಲ್ಲುವುದರಿಂದ ಬೇರು ಕೊಳೆ ರೋಗಗಳು ಸಹ ಬರುವ ಸಾಧ್ಯತೆ ಇರುತ್ತದೆ. ಈ ಎಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ನೈಸರ್ಗಿಕ ಪರಿಹಾರ. ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ನಿಮ್ಮ ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳ ಸಮತೋಲನವನ್ನು ಸರಿಪಡಿಸಿ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಡಾಕ್ಟರ್ ಸಾಯಿಲ್ನಲ್ಲಿರುವ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಮಣ್ಣಿನಲ್ಲಿರುವ ಸೂಕ್ಷ್ಮ ಪೋಷಕಾಂಶಗಳನ್ನು ಗಿಡಗಳಿಗೆ ಸುಲಭವಾಗಿ ದೊರೆಯುವಂತೆ ಮಾಡುತ್ತವೆ. dr soil ಮಣ್ಣಿನ ರಚನೆಯನ್ನು ಸುಧಾರಿಸಿ ನೀರು ಮತ್ತು ಗಾಳಿಯು ಬೇರುಗಳಿಗೆ ಸುಲಭವಾಗಿ ತಲುಪುವಂತೆ ಮಾಡುತ್ತದೆ. ಇದರಿಂದ ಬೇರುಗಳು ಆರೋಗ್ಯವಾಗಿ ಬೆಳೆಯುತ್ತವೆ. ಮೈಕ್ರೋಬಿ
dr soil ಬಳಸುವುದರಿಂದ ನಿಮ್ಮ ಅಡಿಕೆ ಮರಗಳು ಆರೋಗ್ಯವಾಗಿ ಬೆಳೀತವೆ, ರೋಗಗಳಿಂದ ಮುಕ್ತವಾಗಿರ್ತವೆ ಮತ್ತು ಉತ್ತಮ ಫಸಲನ್ನ ನೀಡ್ತವೆ. ನಿಮ್ಮ ಮಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಮತ್ತು ಹೆಚ್ಚಿನ ಇಳುವರಿಯನ್ನ ಪಡೆಯಲು
ಈ ವಿಡಿಯೋದಲ್ಲಿ ನೀಡಲಾದ ಸಂಖ್ಯೆಗೆ ಈಗಲೇ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.